ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಒಂದು ಹೊಸ ರೀತಿ ಅಂದರೆ ಇವಾಗ ಕಲಿಯೋ ಅಂಥವ್ರಿಗೆ ತುಂಬಾ ಈಸಿಯಾಗಿ ಅಂದರೆ ಬೀಡ್ಸ್ ಎಲ್ಲ ಬೇಕು, ನಾವು ನಾವೇ ಹಾಕ್ಕೋಬೇಕು ಅಂದರೆ ಮಾಮೂಲಿ ಬೇಬಿ ಕುಚ್ಚು ಕಟ್ತಾರೆ, ಆದರೆ ಬೀಡ್ಸ್ ಈ ರೀತಿ ಹಾಕ್ಬಿಟ್ಟು ಯಾವ ರೀತಿ ಕಟ್ಟೋದು ಅಂತ ಒಂದು ಹೊಸದಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ನೂರ ಎಂಬತ್ತೇಳೆ ದಾರ ಸುತ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಕುಚ್ಚು ದಪ್ಪ ಇರಲಿ ಅನ್ನೋ ಕಾರಣಕ್ಕೆ. ಮತ್ತು ನಾನಿಲ್ಲಿ ಹಾರ್ಟ್ ಶೇಪ್ ಇರೋ ಅಂಥ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೀಡ್ಲಿಗೆ ನಾನು ಆರೆಳೆ ಥ್ರೆಡನ್ನು ಸುತ್ತಾಕೊಂಡು ಇಟ್ಕೊಂಡಿದ್ದೀನಿ, ಆದರೆ ಸ್ವಲ್ಪ ಲೆಂತಿಯಾಗಿ ಆರೆಳೆ ಥ್ರೆಡನ್ನು ಸುತ್ಕೊಂಡಿದ್ದೀನಿ. ಇವಾಗ ನೋಡಿ, ಮೊದಲಿಗೆ ನಾವು ನೀಡ್ಲಿಗೆ ಒಂದು ಬೀಡ್ಸನ್ನು ಆ್ಯಡ್ ಮಾಡಿಕೊಂಡು ನಾವು ಎಷ್ಟು ಗ್ಯಾಪ್ ಬೇಕು, ನಮಗೆ ಹತ್ತಿರ ಬೇಕಾ ದೂರ ಬೇಕಾ ಅಂತ ನೋಡ್ಕೋಬೇಕು. ಇದು ಎರಡು ಜೈಂಟಾಗಿ ಬರೋದ್ರಿಂದ ಎರಡು ಮಾತ್ರ ಕರೆಕ್ಟಾಗಿ ಒಟ್ಟಿಗೆ ಬರಬೇಕು. ಒಂದು half an inch half an inch ಡಿಫ್ರೆನ್ಸಲ್ಲಿ ಹಾಕ್ಕೋಬೇಕು ಈ ರೀತಿ. ಇವಾಗ ನೋಡಿ, ನಾನು ಆರೆಳೆ ಥ್ರೆಡನ್ನು ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಪೋಣಿಸ್ಕೊಂಡು ಇವಾಗ ಅದಕ್ಕೆ ಒಂದು ಹಾರ್ಟ್ ಶೇಪು, ನೀವು ಯಾವ ರೀತಿ ಬೀಡ್ಸ್ ಬೇಕಾದರೂ ನೀವು ಹಾಕೋಬೋದು. ನಾನಿಲ್ಲಿ ಹಾರ್ಟ್ ಶೇಪ್ ಬೀಡ್ಸು ತೊಗೊಂಡಿದ್ದೀನಿ. ಅಂದರೆ ಸ್ಮಾಲಾಗಿ ತುಂಬ ಚೆನ್ನಾಗಿರುತ್ತೆ, ಕೆಲವ್ರಿಗೆ ದಪ್ಪದೆಲ್ಲ ಇಷ್ಟ ಆಗಲ್ವಲ್ಲ, ಹಾಗಾಗಿ ಈ ರೀತಿ ಸ್ಮಾಲ್ ಬೀಡ್ಸಲ್ಲಿ ಮಾಡಿದ್ರೆ ತುಂಬ ಲುಕ್ಕು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈಗ ಅದನ್ನು ಸೂಜಿಲಿ ಬೀಡ್ಸ್ ಹಾಕ್ಕೊಂಡು ಸಿಯಾರಿಗೆ ಚುಚ್ಕೊಂಡು ಕೆಳಗಡೆಲಿ ನೀಡ್ಲನ್ನ ಎಳ್ಕೊಂಡು ಮತ್ತೆ ನಾವು ಬೀಡ್ಸಿಗೆ ಆಲ್ರೆಡಿ ನಾವು ಥ್ರೆಡನ್ನು ಪೋಣಿಸ್ಕೊಂಡಿದ್ವಲ್ವ, ಆ ಅದರೊಳಗಡೆನೆ ನಾವು ಬೀಡ್ಸ್ ಒಳಗಡೆನೆ ನಾವು ಮತ್ತೆ ಸೂಜಿ ಹಾಕಿ ಕೆಳಗಡೆ ಎಳ್ಕೋಬೇಕು. ಅಂದರೆ ಒಂದು ಮೀಡಿಯಮಲ್ಲಿ ಇದನ್ನು ಒಂದು ನಾಲ್ಕರಿಂದ ಐದು ಇಂಚಷ್ಟು ಉದ್ದನ ಬಿಟ್ಕೋಬೇಕು ನೋಡಿ ಈ ರೀತಿ. ಮತ್ತು ಆ ಬೀಡ್ಸನ್ನು ಥ್ರೆಡನ್ನು ಎಷ್ಟು ಬೇಕು ಲೆಂತಿ ನಿಮಗೆ, ಈ ರೀತಿ ಗಂಟು ಹಾಕೋದಕ್ಕೆ ಸ್ವಲ್ಪ ಲೆಂತಿ ಇರಬೇಕಾಗುತ್ತೆ. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಗಂಟು ಹಾಕೋದಕ್ಕೆ ಅಂತ ನೋಡಿಕೊಂಡು ನೀವು ಒಂದು ಲೆವೆಲಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬೀಡು ಕೆಳಗಡೆ ಬರಬಾರ್ದು, ಕರೆಕ್ಟಾಗಿ ಮೇಲ್ಗಡೆ ಹಾಗೆ ಬರಬೇಕಲ್ವ, ಅದಕ್ಕೆ ನಾವು ಒಂದೊಂದು ಗಂಟು ಹಾಕೋಬೇಕು. ಗಂಟು ಹಾಕ್ಕೊಂಡು ಹಿಂಗೆ ಹಾಫ್ ಅನ್ ಇಂಚು ಒಂದು ಫಸ್ಟಿಗೆ ಹಾಕ್ಕೊಂಡು ಅದ್ರ ಹಾಫ್ ಅನ್ ಇಂಚಿಗೆ ನಾವು ಇನ್ನೊಂದು ಬೀಡ್ಸ್ ಹಾಕಿ ಈ ರೀತಿ ಮಾಡಿಕೊಂಡು ಅದೆರಡನ್ನೂ ಸೇರಿಸಿ ಈ ರೀತಿ ಲಾಕ್ ಮಾಡಬೇಕು, ಅಂದರೆ ಗಂಟು ಹಾಕೋಬೇಕು. ನಿಮಗೆ ಈ ರೀತಿ ಗಂಟು ಹಾಕೋಕ್ಕಾಗಿಲ್ಲ ಅಂದರೆ ನೀವು ಮೋಸ್ಟ್ಲಿ ಗೋಲ್ಡ್ ಥ್ರೆಡ್ ಆದರೂ ಸುತ್ಕೋಬೋದು, ಬಟ್ ಮತ್ತೆ ಇದಕ್ಕೆ ಕುಚ್ಚು ಕಟ್ಟಬೇಕಲ್ವ. ಹಾಗಾಗಿ ನೋಡಿ, ನಾನು ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೀವು ಕ್ಲೀನಾಗಿ ನೋಡಿಕೊಂಡ್ರೆ ಬಿಗಿನರ್ಸ್ಗಂತೂ ತುಂಬಾ ಒಳ್ಳೆಯದು, ತುಂಬ ಈಸಿಯಾಗಿ ತುಂಬ ಲುಕ್ಕಾಗಿ ಹಾಕೋಬೋದು. ಇವಾಗ ಕೆಲವ್ರಿಗೆ ಬರೀ ಬೇಬಿ ಕುಚ್ಚು ಹಾಕಿ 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 ಬೋರ್ ಆಗಿಬಿಡುತ್ತೆ, ಮತ್ತು ಇಷ್ಟನೇ ಆಗಲ್ಲ. ಇಲ್ಲ ಕ್ರೋಶ ಥರ ಒಂದು ಬೀಡ್ಸ್ ಹಾಕಿ ಒಂದು ವೆರೈಟಿಯಾಗಿ ಕಟ್ಕೋಬೇಕು ಅಂತಂದಾಗ ನೀವು ಕ್ರೋಶ ಬರಲಿಲ್ಲ ಅಂದರೂ ಈ ರೀತಿ ಬೀಡ್ಸ್ ಹಾಕಿ ವೆರೈಟಿ ವೆರೈಟಿಯಾಗಿ ಬೇಬಿ ಕುಚ್ಚನ್ನು ನೀವು ಕಟ್ಕೋಬೋದು. ನೋಡಿ, ನಾನು ಸೇಮ್ ಹಾಗೆಯೇ ಮೇಯ್ನು ಆರೆಳೆ ಥ್ರೆಡ್ಡನ್ನು ನಾವು ನೀಡ್ಲಿಗೆ ಸುತ್ತಕೊಂಡು ಫಸ್ಟಿಗೆ ನಾವು ಬೀಡ್ಸನ್ನು ಹಾಕ್ಕೋಬೇಕು. ಅಂದರೆ ನೀವು ಡಿಸೈನ್ಸು ಬೀಡ್ಸ್ ತೊಗೊಂಡಾಗ ಒಂದೇ ಕಡೆ ಬರಬೇಕು ಡಿಸೈನ್ಸು, ಆ ರೀತಿ ನೀವು ಬೀಡ್ಸನ್ನು ಪೋಣಿಸ್ಕೋಬೇಕಾಗುತ್ತೆ, ನೀಡ್ಲಿಗೆ ಹಾಕ್ಕೋಬೇಕಾಗುತ್ತೆ. ಅದನ್ನು ಹಾಕ್ಕೊಂಡು ಸೀರೆಗೆ ಚುಚ್ಕೊಂಡು, ಅಂದರೆ ನೀವು ಈ ರೀತಿ ಅಂದರೆ ಸ್ವಲ್ಪ ದೂರ ದೂರ ಬೇಕು ಅಂದರೆ ನೀವು ಒಂದು ಇಂಚಿಗೆ ಒಂದು ಇಂಚಿಗೆ ಮಾಡ್ಕೋಬೋದು. ಬಟ್ ಈ ರೀತಿ ಇದ್ದಾಗ ಸ್ವಲ್ಪ ಒಂದು half an inch half an ಇಂಚಿಗೆ ಹಾಕ್ಕೊಂಡ್ರೆ ನಿಮಗೆ ತುಂಬಾ ಲುಕ್ಕು ಚೆನ್ನಾಗಿ ಕಾಣುತ್ತೆ. ನೋಡಿ, ಇವಾಗ ನೀಡ್ಲಿಗೆ ಈ ರೀತಿ ಫಸ್ಟು ನಾವು ಬೀಡ್ಸನ್ನು ಹಾಕ್ಕೋಬೋದು. ನೀವು ಯಾವುದೇ ರೀತಿ ಬೀಡ್ಸ್ ಬೇಕಾದರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಅದನ್ನು ನೀಡ್ಲನ್ನು ಕೆಳಗಡೆ ಅಂದರೆ ಸೀರೆಗೆ ಚುಚ್ಚಿ ಕೆಳಗಡೆ ತಗೊಂಡು ಮತ್ತೆ ಆ ಬೀಡ್ ಒಳಗಡೆನೆ ನಾವು ನೀಡ್ಲನ್ನ ತೊಗೊಂಡು ಈ ರೀತಿ ಎಳ್ಕೋಬೇಕಂದ್ರೆ ನಾವು ಫಸ್ಟಿಗೆ ಬೀಡ್ಸನ್ನು ಪೋಣಿಸ್ಕೊಂಡು ನಾವು ಚುಚ್ಕೊಂಡಿದ್ದೀವಲ್ವ, ಅದೇ ಬೀಡ್ಸ್ ಒಳಗಡೆ ನೀಟಾಗಿ ನಾವು ಸೂಜಿನ ತಗೋಬೇಕು. ಇಲ್ಲಾಂದರೆ ದಾ ಸೆಂಟ್ರು ಸೆಂಟ್ರಲ್ಲಿ ಥ್ರೆಡ್ ಇರುತ್ತಲ್ವ, ಅದೇನಾದರೂ ಅದಕ್ಕೆ ಚುಚ್ಕೊಂಡ್ಬಿಟ್ರೆ ಗಂಟಾಗ್ಬಿಡುತ್ತೆ. ನೋಡಿಕೊಂಡು ನಾವು ಸ್ಟ್ರೈಟಿಗೆ ನೀಟಾಗಿ ಬರಬೇಕು ನೀಡ್ಲು ಬೀಡ್ಸ್ ಒಳಗಡೆಲಿ. ಅವಾಗ ಬಂದಾಗ ಈ ರೀತಿ ದಾರ ಈಸಿಯಾಗಿ ಬರುತ್ತೆ ನಿಮಗೆ. ಮತ್ತು ನಿಮಗೆ ಗಂಟು ಹಾಕೋದಕ್ಕೆ ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ನಿಮಗೆ ಈ ರೀತಿ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬೀಡನ್ನ ಕೆಳಗಡೆ ಬೀಳು ಬಿದ್ದೋಗ್ಬಿಡುತ್ತಲ್ವ, ಹಾಗಾಗಿ ನಾವು ಇಲ್ಲಿ ಒಂದೊಂದು ಗಂಟನ್ನು ಹಾಕೋಬೇಕಾಗುತ್ತೆ. ಈ ಇದೇ ರೀತಿ ನೀವು ಉದ್ದ ಬಿಟ್ಕೊಂಡು ಇದೇ ರೀತಿ ಡಿಸ್ ಡಿಸೈನಾಗೂ ಕಟ್ಕೋಬೋದು. ಬಟ್ ಇಲ್ಲಿ ಬೇಬಿ ಕುಚ್ಚು ಈ ರೀತಿಯೇ ಬೇಕು ಅಂತ ಕೇಳಿದರು ಯಾರೋ ಕಸ್ಟಮರು. ಹಾಗಾಗಿ ಅಂದರೆ ಬೇರೆಯವರು ಹಾಕಿರೋದನ್ನು ಡಿಸೈನ್ ತೊಗೊಂಬಂದು ಈ ರೀತಿ ಬೇಕು ಅಂತ ಹಾಕಿದರು. ಬಟ್ ಅವರು ಈ ರೀತಿ ಹಾಕಿರಲಿಲ್ಲ. ನೀಡ್ಲಿಗೆ ಮಾಮೂಲಿ ಪೋಣಿಸ್ಬಿಟ್ಟು ಮಾಮೂಲಿ ಅದೇ ರೀತಿ ಗಂಟು ಹಾಕ್ಬಿಟ್ಟಿದ್ರು. ಅಂದರೆ ನಾವು ಬೀಡ್ ಒಳಗಡೆ ತ ನೀಡ್ಲು ತೊಗೊಂಬಂದಿದ್ದೀನಲ್ಲ, ಆ ರೀತಿ ತೊಗೊಂಬಂದಿರಲಿಲ್ಲ, ಫಿನಿಶಿಂಗ್ ಬಂದಿರಲಿಲ್ಲ ಅದು. ನಾನು ಈ ರೀತಿ ಮಾಡಿಕೊಟ್ಟೆ, ತುಂಬಾ ಚೆನ್ನಾಗಿತ್ತು ಲುಕ್ ವೈಸು. ಸೇಮ್ ನೋಡಿ, ಇಷ್ಟಿಷ್ಟು ಗ್ಯಾಪು, ಯಾಕೆಂದರೆ ಇಲ್ಲಿ ಕೆಳಗಡೆ ಮತ್ತೆ ನಾವು ದಪ್ಪಗೆ ಕುಚ್ಚು ಕಟ್ಕೋಬೋದು. ನಾನು ನೂರಿಪ್ಪ ನೂರ ಎಂಬತ್ತೇಳೆ ಥ್ರೆಡನ್ನು ಸುತ್ತಿಟ್ಟಿದ್ದೀನಿ. ಅದನ್ನು ಫಸ್ಟ್ ಈ ರೀತಿ ಮಾಡ್ಕೊಂಬಿಟ್ರೆ ನಿಮಗೆ ಒಂದು ಹಾಫ್ ಆನ್ ಅವರ್ಗೆಲ್ಲ ನೀವು ಬೇಬಿ ಕುಚ್ಚನ್ನು ಕಟ್ಕೋಬೋದು. ಇಲ್ಲಾಂದರೆ ನಿಮಗೆ ಇದೇ ಇದ್ರ ಜೊತೆಲೇ ನೀವು ಕಂಟಿನ್ಯೂನು ಮಾಡ್ಕೋಬೋದು. ನೋಡಿ, ಇದು ಸೇಮ್ ತುಂಬಾ ಈಸಿ. ಅಂದರೆ ನೀವು ನೀಡ್ಲಿಗೆ ಆರೆಳೆ ಥ್ರೆಡನ್ನು ತೊಗೋಬೇಕಷ್ಟೇ. ನೋಡಿ, ನಾನಿಲ್ಲಿ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಈಗ ಅಲ್ಲಿಗೆ ಕಟ್ ಮಾಡ್ಕೋತೀನಿ. ಯಾಕೆಂದರೆ ಗಂಟು ಹಾಕೋದಕ್ಕೆ ಥ್ರೆಡ್ ಬೇಕು, ಇಲ್ಲಾಂದರೆ ಗಂಟು ಹಾಕೋದಕ್ಕೆ ಆಗಲ್ಲ, ಬಿಚ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಲೆಂತಿಯಾಗಿ ನಾನು ಬಿಟ್ಕೊಂಡು, ಅಂದರೆ ಇಲ್ಲಿ ಒಂದು ನಾಲ್ಕು ಇಂಚಷ್ಟು ಉದ್ದನ ಬಿಟ್ಕೋಬೇಕು, ಎರಡು ಸೈಡು ಅಷ್ಟೇ. ಹಂಗೆ ಬಿಟ್ಕೊಂಡು ನೋಡಿ, ಬೀಡು ಹಾಕಿ ಅದು ಕೆಳಗಡೆ ಬರಬಾರ್ದಲ್ವ, ಕರೆಕ್ಟಾಗಿ ಬೀಡು ನೀಟಾಗಿ ಕೂರಬೇಕು ಅಂದರೆ ಈ ರೀತಿ ಅದ್ರ ಪಕ್ಕಕ್ಕೇ ನಾವು ಈ ರೀತಿ ನಾಟ್ ಹಾಕ್ಕೋಬೇಕು, ನೀಟಾಗಿ ಹಾಕ್ಕೋಬೇಕು. ಅಂದರೆ ನಿಮಗೆ ಹಂಗೆ ಬರಲಿಲ್ಲ ಅಂದರೆ ನೀಡ್ಲನ್ನು ಸೆಂಟ್ರಿಗಿಟ್ಟು ಲಾಕ್ ಮಾಡ್ತಾರೆ, ಗಂಟು ಹಾಕ್ತಾರೆ, ಆ ರೀತಿ ಬೇಕಾದ್ರೂ ಹಾಕೋಬೋದು. ನಿಮಗೆ ಎಕ್ಸ್ಪೀರಿಯೆನ್ಸ್ ಇತ್ತು ಅಂದರೆ ನೀವು ಈ ರೀತಿಯೇ, ನಾನು ಮಾಮೂಲಿ ಕೈಲೇ ಹಾಕ್ತೀನಲ್ವ, ಹಾಗಾಗಿ ನಾನು ಹಾಗೇ ಹಾಕ್ತಾಯಿದ್ದೀನಿ. ಸೇಮ್ ತುಂಬ ಈಸಿಯಾಗಿರುತ್ತೆ, ಜಾಸ್ತಿ ಟೈಮು ತೊಗೊಳೋದಿಲ್ಲ. ಬಟ್ ಇದು ಈ ರೀತಿ ಬೀಡ್ ಹಾಕೋದು ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಗ ಹಾಕೋಬೋದು. ಮತ್ತು ತುಂಬಾ ಚೆನ್ನಾಗಿ ಕಾಣುತ್ತೆ, ಹೊಸ ಥರ ಡಿಫ್ರೆಂಟಾಗಿ. ಕೆಲವ್ರಿಗೆ ಈಗ ದಪ್ಪ ಬೀಡೆಲ್ಲ ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ರೀತಿ ಸ್ಮಾಲ್ ಹಾರ್ಟ್ ಶೇಪ್ ಇದೆಯಲ್ಲ, ತುಂಬಾ ಲುಕ್ಕು ಚೆನ್ನಾಗಿ ಬರುತ್ತೆ. ಈ ಥರ ಬೀಡ್ಸಲ್ಲಿ ನೀವು ಹಾಕ್ಕೋಬೋದು ಇನ್ನೂ ವೆರೈಟಿ ವೆರೈಟಿ ಡಿಸೈನು. ಇಲ್ಲ ನೀವು ಈ ರೀತಿ ಥ್ರೆಡ್ಡನ್ನು ಇನ್ನೂ ಲೆಂತಿಯಾಗಿ ಬಿಟ್ಕೊಂಡು ನೋಡಿ, ಇವಾಗ ಎರಡನ್ನೂ ಜಾಯಿಂಟ್ ಮಾಡಿ ಈ ರೀತಿ ಗಂಟು ಹಾಕೋತಾ ಇದ್ದೀನಿ. ಇನ್ನೂ ಅಂದರೆ ಮಾಮೂಲಿ ಇವಾಗ ಫಸ್ಟೆಲ್ಲ ಕಟ್ಟೋದು ನೋಡ್ರಿ, ಗೂಡು ಗೂಡು ಟೈಪು, ಆ ಥರ ಕಟ್ಕೋಬೋದು. ಇಲ್ಲ ಬೇರೆ ರೀತಿ ಬೀಡ್ಸು, ದಪ್ಪ ಬೀಡ್ಸನ್ನು ಹಾಕಿ ಅದನ್ನು ಲಾಕ್ ಮಾಡ್ಬೋದು. ಈಗ ಎರಡನ್ನೂ ಸೇರಿಸಿ ಅಲ್ಲಿಗೊಂದು ದಪ್ಪ ಬೀಡ ಆ್ಯಡ್ ಮಾಡಿ ಮತ್ತು ನೀವು ಅಲ್ಲಿ ಈ ರೀತಿ ಗಂಟು ಹಾಕ್ಬೋದು. ಆ ರೀತಿ ಬೇಕಾದರೂ ಮಾಡ್ಕೋಬೋದು. ನಿಮಗೆ ಬೇಬಿ ಕುಚ್ಚು ಬೇಡ ಅಂತಂದರೆ ನೋಡಿ, ನಾನು ಎಲ್ಲದನ್ನು ಇದೇ ರೀತಿ ಕಟ್ಬಿಟ್ಟು ಲಾಕ್ ಮಾಡಿ ಇಟ್ಟಿದ್ದೀನಿ. Half an inch half an inch ಅಂದರೆ ತುಂಬ ಹತ್ತತ್ರ ಕುಚ್ಚು ಬರುತ್ತೆ ಇದು. ನೀವು ಬೇಡ ಅಂದರೆ ಸ್ವಲ್ಪ ದೂರ ದೂರ ಬೇಕಾದರೂ ಹಾಕೋಬೋದು. ಬಟ್ ಇಷ್ಟಿದ್ರೆ ಗ್ಯಾಪು ತುಂಬಾ ಲುಕ್ಕು ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನೋಡಿ, ನಾನು ಫುಲ್ಲು ಅದೇ ರೀತಿ ಮಾಡಿ ಇಟ್ಟಿದ್ದೀನಿ. ಇವಾಗ ನೋಡಿ, ನೂರ ಎಂಬತ್ತೇಳೆನ ಥ್ರೆಡನ್ನು ಸುತ್ಕೊಂಡಿದ್ದೀನಿ. ಅದನ್ನು ಇವಾಗ ಕುಚ್ಚು ಕಟ್ಟೋದನ್ನು ತೋರಿಸ್ತಾ ಇದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಕಟ್ಬೋದು. ನಾನು ಗಮ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಥ್ರೆಡ್ಡನ್ನು ನಾವಿಲ್ಲಿ ಐರನ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಈ ರೀತಿ ಎಳ್ಕೊಂಡಾಗ ಅದು ಥ್ರೆಡ್ಡು ಉದ್ದ ಇದೆಯಲ್ವ, ಮತ್ತು ಇದು ಸೇರಿ ಗಂಟಾಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ಐರನ್ ಮಾಡಿಕೊಂಡ್ರೆ ಫಿನಿಶಿಂಗು ಕರೆಕ್ಟಾಗಿ ಬರುತ್ತೆ. ಮತ್ತು ಕುಚ್ಚು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಮೇಲ್ಗಡೆ ಒಂದೊಂದು ಗಂಟು ಹಾಕಿದ್ನಲ್ಲ, ಮತ್ತು ಸೆಂಟ್ರಲ್ಲಿ ಎರಡನ್ನೂ ಸೇರಿಸಿ ಗಂಟು ಹಾಕಿದ್ನಲ್ಲ, ಆ ಗಂಟು ಮುಚ್ಕೋಬೇಕು. ಆ ರೀತಿ ಆ ಗಂಟಿಂದ ಕೆಳಗಡೆ ಈ ರೀತಿ ನಾವು ಗೋಲ್ಡು ಥ್ರೆಡ್ಡಲ್ಲಿ ಇದು ಈ ರೀತಿ ಚುಚ್ಬಿಟ್ಟು ಈ ರೀತಿ ಲಾಕ್ ಮಾಡ್ಕೋಬೇಕು. ಅಂದರೆ ನಿಮಗೆ ಜಾಸ್ತಿ ಥ್ರೆಡ್ಡಲ್ಲಿ ಸುತ್ತಿ ಮಾಡ್ತೀನಿ ಅಂದರೆ ಕೈಲಿ ಬೇಕಾದ್ರೂ ಮಾಡ್ಬೋದು. ಬಟ್ ಈ ರೀತಿ ನೀಡ್ಲಲ್ಲಿ ನಾವು ಗೋಲ್ಡ್ ಥ್ರೆಡನ್ನ ಸುತ್ತೋದ್ರಿಂದ ತುಂಬ ಗಟ್ಟಿಯಾಗಿ ಕ್ಲೀನಾಗಿ ಕೂರುತ್ತೆ, ಬಿಚ್ಕೊಳ್ಳೋದು ಇಲ್ಲ. ನೋಡಿ, ಈ ರೀತಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸುತ್ಕೊಳ್ಳಿ. ಅಂದರೆ ಗಂಟಿರೋದ್ರಿಂದ ನಿಮಗೆ ಸ್ವಲ್ಪ ದಪ್ಪನೂ ನೀಟಾಗಿ ಬರುತ್ತೆ. ನೀಟಾಗಿ ಸುತ್ತಬಿಟ್ರೆ ಕರೆಕ್ಟಾಗಿ ಒಳ್ಳೆ ಒಂದು ಬಟನ್ ಇಟ್ಟಿದ್ದೀವೇನೋ ಅನ್ನೋ ರೀತಿ ಕಾಣಿಸುತ್ತೆ. ಕುಚ್ಚು ಅಷ್ಟೇ ತುಂಬ ಸಿಂಪಲ್ಲಾಗಿ ಮತ್ತು ಹಿಂದಗಡೆ ಒಂದು ಹಾಫ್ಗೆ ಚುಚ್ಕೊಂಡು ಮತ್ತು ಮೇಲ್ಗಡೆಯಿಂದ ಹಾಕಿ ಕೆಳಗಡೆ ಕಟ್ ಮಾಡಿಕೊಂಡು ಇವಾಗ ನಿಮಗೆ ಇದು ತುಂಬ ಕೆಲವರು ಉದ್ದ ಬೇಕು ಅಂತ ಉದ್ದ ಮಾಡಿಸ್ಕೋತಾರೆ. ಇದಕ್ಕೆ ಸ್ವಲ್ಪ ಉದ್ದ ಇರಬೇಕು, ತೀರಾ ತುಂಬ ಚಿಕ್ಕದಿದ್ರೂ ಲುಕ್ ಬರಲ್ಲ. ಇಷ್ಟಿದ್ರೆ ಸಾಕು. ಏಕೆಂದರೆ ನಾವು ಮೇಲ್ಗಡೆ ಬೀಡ್ಸ್ ಹಾಕಿರ್ತೀವಲ್ವ, ಅದು ಅದರಿಂದ ಕೆಳಗಡೆ ಬೀಳೋದ್ರಿಂದ ಒಂದು ಮೀಡಿಯಮಲ್ಲಿ ಒಂದು ಸ್ವಲ್ಪ ಉದ್ದ ಇರಬೇಕು. ಅಂದರೆ ಒಂದೂವರೆ ಇಂಚಷ್ಟು ಉದ್ದನ ಕುಚ್ಚು ಬಿಡಬೇಕು. ಆವಾಗ ನಿಮಗೆ ಲುಕ್ಕು ಚೆನ್ನಾಗಿ ಬರುತ್ತೆ. ಇನ್ನು ಕೆಲವರು ಉದ್ದ ಎಲ್ಲ ಬಿಡ್ತಾರೆ, ಅದೆಲ್ಲ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಐರನ್ ಮಾಡ್ಕೊಂಡು ಈ ರೀತಿ ಇಷ್ಟು ಕುಚ್ಚು ಕಟ್ಟಿದ್ರೆ ತುಂಬ ಸಿಂಪಲ್ಲಾಗಿ ಕಟ್ಬೋದು, ಜಾಸ್ತಿ ಟೈಮು ತೊಗೊಳ್ಳೋದಿಲ್ಲ. ಇಷ್ಟು ಮಣಿ ಹಾಕಿ ಅದನ್ನು ಗಂಟು ಹಾಕೊಳ್ಳೋದು ಒಂದೇ, ಅಂದರೆ ಅದು ಒಂದು ಸಲ ನಿಮಗೆ ಮಾಡಿಬಿಟ್ರೆ ಅದು ಐಡಿಯಾ ಬಂದುಬಿಡುತ್ತೆ, ನಿಮಗೆ ಅನಿಸ್ಬಿಡುತ್ತೆ ಎಷ್ಟು ಈಸಿನಾ, ಅಯ್ಯೋ ಎಷ್ಟು ಕಷ್ಟ ಆಗಿರುತ್ತೋ ನೋಡಿದಾಗ ನಮಗೆ ಬರಲ್ವಲ್ಲ ಆ ಕೆಲಸ, ಆವಾಗ ಅಯ್ಯೋ ಇದೆಷ್ಟು ಕಷ್ಟನೋ ಅಂತ ಅನಿಸುತ್ತೆ. ಒಂದು ಸಲ ಅದನ್ನು ಕಲ್ತ್ಕೊಂಡ್ಬಿಟ್ರೆ ಅಯ್ಯೋ ಇಷ್ಟು ಈಸಿನಾ, ನನಗೆ ಗೊತ್ತೇ ಇರಲಿಲ್ಲ ಅಂತ ಅಂದ್ಕೊಂಡು ನಾವು ಕಲಿತೀವಿ. ಹಾಗಾಗಿ ತುಂಬ ಈಸಿ ಇರುತ್ತೆ. ಬಟ್ಟು ನಾವು ಸ್ವಲ್ಪ ಗಮನ ಇಟ್ಟು ನೋಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇನ್ನೂ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟೆಲ್ಲ ನಾವು ಈ ರೀತಿ ಕಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ನೀವು ನೀಡ್ಲು ಕ್ರೋಶದಲ್ಲಿ ಸೀರೆಗೆ ಚುಚ್ಚಿ ಅದನ್ನು ಗಮ್ ಪೇಸ್ಟ್ ಮಾಡ್ಕೊಂಡಿರೋ ಥ್ರೆಡ್ಡನ್ನು ಅದಕ್ಕೆ ಹಾಕಿ ಬರಲ್ಲ ಮಾಡಲ್ಲ, ಅವಾಗ ಥ್ರೆಡ್ಡೆಲ್ಲ ಗಂಟು ಮಾಡಿಕೊಂಡು ಈ ರೀತಿ ಎಲ್ಲ ಕಷ್ಟಪಡೋ ಬದಲು ಈ ರೀತಿ ಸಿಂಪಲ್ಲಾಗಿ ನಿಮಗೆ ಬೀಡ್ಸು ಹಾಕಿ ಲುಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಅಂದರೆ ನಿಮಗೆ ಒಂದು ಮೀಡಿಯಮಲ್ಲಿ ನೀವು ಕುಚ್ಚನ್ನ ಕಟ್ ಮಾಡ್ಕೊಳ್ಳಿ, ಅಂದರೆ ಒಂದು ದೊಡ್ಡದು ಒಂದು ಚಿಕ್ಕದು ಮಾಡ್ಕೋಬೇಡಿ. ಆವಾಗ ಈ ರೀತಿ ಬರುತ್ತೆ. ಅಂದರೆ ನಾವು ಗಂಟನ್ನ ಕರೆಕ್ಟಾಗಿ ಹಾಕ್ಕೊಂಡಿರಬೇಕು ಒಂದೇ ಮೀಡಿಯಮಲ್ಲಿ. ನೋಡಿ ನಾನು ಎಲ್ಲದನ್ನು ಒಂದೇ ಸಮ ಬೀಡ್ಸ್ ಹಾಕ್ಕೊಂಡು ಹೋಗಿದ್ದೀನಲ್ಲ, ಹಾಗೆಯೇ ಈ ರೀತಿ ಕುಚ್ಚು ಕಟ್ಕೊಂಡು ಹೋಗ್ತೀನಿ. ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಾನು ಇವಾಗ ಫುಲ್ಲು ನಿಮಗೆ ಕಟ್ಬಿಟ್ಟು ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ರಿಯಲಿ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಅಂದರೆ ಸ್ವಲ್ಪ ಲೆಂತ್ ಬಿಟ್ಟಿರೋದಕ್ಕೆ ಆ ರೀತಿ ಕಾಣಿಸ್ತಾ ಇದೆ. ಮತ್ತು ರಿಯಲಿ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಒಂದು ಸಲ ನೀವು ಈ ರೀತಿ ಬಿಗಿನರ್ಸ್ಗಳು ತುಂಬಾ ಈಸಿಯಾಗಿ ಹಾಕ್ಕೋಬೋದು, ಕಸ್ಟಮರ್ಗೂ ನೀವು ಹಾಕ್ಕೊಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಈ ರೀತಿ ಒಂದು ಸಲ ಟ್ರೈ ಮಾಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಯಾರ್ಯಾರು ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ, ಆವಾಗ ನಿಮಗೆ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.